ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ಭರ್ಜರಿ ಉದ್ಯೋಗದ ಒಂದು ಸುದ್ದಿ ಬಂದಿದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ, ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ವೀಕ್ಷಿಸಿ. ಕೆ ವಿ ಎಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈಗಾಗಲೇ ಹುದ್ದೆಗಳಿಗೆ ಸಂಬಂಧಿಸಿದ ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಾಗಿದ್ದು, ಇದು ಒಂದು ಅದ್ಭುತ ಉದ್ಯೋಗ ಅವಕಾಶ ಎಂದು ಹೇಳಬಹುದು. ಈ ಹುದ್ದೆಗಳಿಗೆ ಆಸಕ್ತಿ ಉಳ್ಳವರು ಈ ಕೆಳಗಿನ ಮಾಹಿತಿಯನ್ನು ಪರಿಶೀಲಿಸಿಕೊಂಡು ಈ ಈ ಒಂದು ವಿವರಣವನ್ನು ಸಂಪೂರ್ಣವಾಗಿ ನೋಡಿ ನೀವು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಭಾರತದ ಶಿಕ್ಷಣ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಕೆ ವಿ ಎಸ್ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಭಾರೀ ನೇಮಕಾತಿಯೊಂದಿಗೆ ಮರುಕಳಿಸಿ ನೇಮಕಾತಿ ಮಾಡಿಕೊಳ್ತಾ ಇದೆ. ಒಟ್ಟು ಮೂವತ್ತು ನಾಲ್ಕು ಸಾವಿರ ಹುದ್ದೆಗಳ ಭರ್ತಿಗಾಗಿ ಅಧಿಸೂಚನೆ ಹೊರಬಿದ್ದಿದ್ದು, ಇದು ದೇಶಾದ್ಯಂತ ಉದ್ಯೋಗಾಕಾಂಕ್ಷಿಗಳಲ್ಲಿ ಹೊಸ ಆಶಾಕಿರಣವನ್ನು ಎಬ್ಬಿಸಿದೆ. ಪ್ರಾಥಮಿಕ ಮಟ್ಟದಿಂದ ಹಿಡಿದು ಸಹಾಯಕ ಹುದ್ದೆಗಳವರೆಗೆ ವಿವಿಧ ನೇಮಕಾತಿ ಹುದ್ದೆಗಳಿಗೆ ಅರ್ಜಿಗಳನ್ನು ಕಳಿಸಲಾಗಿದೆ. ಸ್ನೇಹಿತರೆ, ಒಟ್ಟು ಮೂವತ್ತು ನಾಲ್ಕು ಸಾವಿರ ದೃಢೀಕೃತ ಹುದ್ದೆಗಳು ಬಾಕಿ ಇವೆ ಅಂತ ಹೇಳ್ಬಿಟ್ಟು ಹೇಳಲಾಗ್ತಾ ಇದೆ. ಹುದ್ದೆಗಳ ವ್ಯಾಪ್ತಿ ಬೋಧಕರು, ಗುಮಾಸ್ತರು, ಜವಾನರು, ಕಚೇರಿ ಸಿಬ್ಬಂದಿ ಮುಂತಾದ ಹುದ್ದೆಗಳು. ಅರ್ಜಿ ಪ್ರ ಪ್ರಕ್ರಿಯೆ ಸಂಪೂರ್ಣವಾಗಿ ಆನ್ಲೈನ್ನಲ್ಲಿ ನಡೆಯಲಿದೆ. ಕೆ ವಿ ಎಸ್ ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಕನಿಷ್ಠ ವಿದ್ಯಾರ್ಹತೆ ಐದನೇ ತರಗತಿವರೆಗೂ ಇಳಿದಿದೆ. ಹೀಗಾಗಿ ಪ್ರಾಥಮಿಕ ವಿದ್ಯಾರ್ಹತೆ ಉಳ್ಳ ಅಭ್ಯರ್ಥಿಗಳಿಗೂ ಈ ಯೋಜನೆ ಜೀವನ ಬದಲಿಸುವ ಅವಕಾಶವಾಗಿರುತ್ತದೆ. ಮೌಖಿಕ ವಿದ್ಯಾರ್ಥಿಗಳು ಐದು, ಎಂಟು, ಹತ್ತು ಅಥವಾ ಹನ್ನೆರಡನೇ ತರಗತಿ ಉತ್ತೀರ್ಣರಾಗಿರಬೇಕು. ವಯಸ್ಸಿನ ಮಿತಿ ಅಭ್ಯರ್ಥಿ ವಯಸ್ಸಿನ ನೇಮಕಾತಿ ಪ್ರಕ್ರಿಯೆ ಸಮಯದಲ್ಲಿ ನಿಗದಿತ ಮಿಗ ಮಿತಿ ಒಳಗಿರಬೇಕು. ಹೆಚ್ಚಿನ ವಿವರಗಳಿಗಾಗಿ ನಮ್ಮ ಅಧಿಕೃತ ವೆಬ್ಸೈಟನ್ನು ಪರಿಶೀಲಿಸ್ಬೋದು ಅಂತ ಹೇಳ್ಬಿಟ್ಟು ಹೇಳಲಾಗಿದೆ. ಅರ್ಜಿ ಪ್ರಕ್ರಿಯೆ ಹೇಗೆ ಅಂತ ನೋಡೋದಾದರೆ, ಅಭ್ಯರ್ಥಿಗಳು ಕೆ ವಿ ಎಸ್ ಅಧಿಕೃತ ವೆಬ್ಸೈಟ್ ಆದ K V S Sansthan dot N I C dot in ಮೂಲಕ ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸುವ ಮುನ್ನ ಎಲ್ಲ ನಿರ್ದೇಶನಗಳನ್ನು ಹಾಗೂ ಷರತ್ತುಗಳನ್ನು ಗಮನಪೂರ್ವಕವಾಗಿ ನೀವು ಓದ್ಕೊಳ್ಳಬೇಕಾಗ್ತದೆ. ಸ್ನೇಹಿತರೆ, ಅಗತ್ಯ ದಾಖಲೆಗಳು ಏನೇನು ಬೇಕು ಅಂತ ನೋಡೋದಾದರೆ, ಒಂಬತ್ತು ಐದು, ಎಂಟು, ಹತ್ತು ಮತ್ತು ಹನ್ನೆರಡನೇ ತರಗತಿಯ ಮಾರ್ಕ್ಸ್ ಕಾರ್ಡ್ಗಳು, ಆಧಾರ್ ಕಾರ್ಡ್ಗಳು, ಪಾಸ್ಪೋರ್ಟ್ ಅಳತೆಯ ಚಿತ್ರ ಅಂದರೆ ಪಾಸ್ಪೋರ್ಟ್ ಫೋಟೋಗಳು, ಸಹಿ ಉಳ್ಳ ಸಿಗ್ನೇಚರ್, ಶುಲ್ಕ ಪಾವತಿಗೆ ಆನ್ಲೈನ್ ಪಾವತಿ ವಿಧಾನ, ಅರ್ಜಿ ಶುಲ್ಕ ಮತ್ತು ಅವಧಿ. ಅರ್ಜಿ ಶುಲ್ಕ ಪ್ರತ್ಯೇಕ ವರ್ಗದ ಆಧಾರದ ಮೇಲೆ ನಿಗದಿಯಾಗಿರ್ತದೆ. ಅರ್ಜಿ ಸಲ್ಲಿಕೆ ಆರಂಭ ಮತ್ತು ಕೊನೆಯ ದಿನಾಂಕವನ್ನು ಇನ್ನೂ ಪ್ರಕಟಿಸಲಾಗಿಲ್ಲ. ಕೊನೆಯದಾಗಿ ಹೇಳುವುದಾದರೆ, ಕೆ ವಿ ಎಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ಕಡಿಮೆ ವಿದ್ಯಾರ್ಥಿ ಹೊಂದಿರುವವರಿಗೂ ಕೇಂದ್ರ ಸರ್ಕಾರದ ನೌಕರಿ ಅವಕಾಶ ನೀಡುತ್ತಿರುವುದು ಗಮನಾರ್ಹ ಅಧಿಸೂಚನೆಯಾಗಿದೆ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ಇಚ್ಛಿಸುವ ಅಭ್ಯರ್ಥಿಗಳು ಅಧಿಕೃತ ಸರ್ಕಾರಿ ವೆಬ್ಸೈಟನ್ನು ನೀವು ನಿಯಮಿತವಾಗಿ ಪರಿಶೀಲನೆ ಮಾಡ್ತಾ ಇರಿ. ಅಗತ್ಯ ದಾಖಲಾತಿಗಳನ್ನು ಸಿದ್ಧಪಡಿಸಿಕೊಳ್ಳುವುದು ಸೂಕ್ತ. ಅಧಿಕೃತ ವೆಬ್ಸೈಟನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಿರ್ತಾ ಇರ್ತೇನೆ. ಇಂತಹ ಉದ್ಯೋಗ ಮಾಹಿತಿಯನ್ನು ಪದೇ ಪದೇ ನೀವು ನೋಡೋದಾದರೆ ನಮ್ಮ ಚಾನಲನ್ನು ಪ್ರತಿದಿನ ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.